ನೋಡು ತಡಿವೆರ ನೋಡು ತಡಿವೆರ ನೋಡು.
ಇಂಥ ಸಿನಿಮಾಗಳು ಯಾವಾಗೋ ಒಂದೊಂದು ಸರಿ ಬರ್ತಾವೆ. ಇಂಥದನ್ನು ಇವತ್ತಿನ ದಿನಮಾನಗಳಲ್ಲಿ ಇಂಥ ನೀವು ಸಿನಿಮಾ ತೆಗೆದೀರಿ. ಈ ಚಲನಚಿತ್ರ ತೆಗೆದು ನಿಮ್ಮಂಥ ಒಬ್ಬ ಧೈರ್ಯವಂತ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಜನ ನೋಡಬೇಕು. ಬಸವಣ್ಣವರನ್ನ ಎಷ್ಟೋ ಜನ ಇವತ್ತು ಹದಿಹರೆಯದ ಮಕ್ಳಿಗೆ ಗೊತ್ತಾಗೋದಿಲ್ಲ. ಬಸವಣ್ಣವ್ರು ಯಾರಂತ ಕೇಳುವಂಥ ಪರಿಸ್ಥಿತಿ ಒಳಗೆ ಬಸವಣ್ಣವ್ರ ಬಗ್ಗೆ ನೀವು ಇಷ್ಟೊಂದು ಅನುಭವ ಮಂಟಪ ಮತ್ತೊಂದು ಎಲ್ಲ ಮಾಡಿದ್ದೀರಿ. ಇದು ಹೆಚ್ಚು ಹೆಚ್ಚು ಪ್ರಚಾರ ಆಗಬೇಕು, ಜನ ಎಲ್ಲ ನೋಡಬೇಕು. ಇವತ್ತಿನ ದಿನಮಾನದಲ್ಲಿ ಜಾತಿ ಬಿಟ್ಟು ಬೇರೆ ಏನಿಲ್ಲ. ಅಂಥದ್ರಾಗ ಜಾತ್ಯತೀತವಾದಂಥ ಏನು ಸಮಾಜವನ್ನು ನಿರ್ಮಾಣ ಮಾಡಬೇಕು. ಕಾಯಕವೇ ಕೈಲಾಸ ಅನ್ನುವಂಥದ್ದು ಎರಡು ಏನಂದ್ರೆ, ಕಾಯಕವೇ ಕೈಲಾಸ ಅಂದ್ರೆ ಕಾಯಕ ಮಾಡಿ ಹಂಚ್ಕೊಂಡು ತಿನ್ನೋದು. ಜಾತ್ಯತೀತವಾದಂಥ ಸಮಾಜದಿಂದ ಎಲ್ಲರೂ ಒಂದೇ ಜಾತಿಯಲ್ಲಿ ನೋಡಿ, ಹರಳಯ್ಯ, ಮಾಚಯ್ಯ ಇವರೆಲ್ಲರೂ ಎಷ್ಟೋ ಗೊತ್ತಾಗೋದಿಲ್ಲ. ನಾನೇನಂದ್ರೆ ನಿಮ್ಗೆ ವಿನಂತಿ ಮಾಡ್ಕೋದಂದ್ರೆ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಇಷ್ಟೆಲ್ಲ ಶ್ರಮ ವಹಿಸಿರಿ. ಸರ್ಕಾರದಿಂದನೂ ಇದಕ್ಕೆಲ್ಲ ರೀತಿಯಿಂದ ಸಹಕಾರ ಮಾಡ್ತಂತ ಭಾವಿಸಿದ್ದೀವಿ. ಎಲ್ಲ ರೀತಿಯಿಂದ ನೀವು ಜನರ ಇದಕ್ಕೆ ಮುಟ್ಟುವಂಥ ರೀತಿಯಿಂದ ಕೆಲಸ ಮಾಡಬೇಕು. ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಿತ ಅದನ್ನು ಇಂಥದ್ದೊಂದು ಪವಿತ್ರವಾದಂಥ ಸಿನಿಮಾ ಅಂತೇಳಿ ನಾನು ಭಾವಿಸಿದ್ದೀನಿ. ಬರುವಂಥ ದಿನಮಾನ ದೇವರು ನಿಮ್ಗೆ ಯಶಸ್ವಿ ಮಾಡಲಿ. ಬಸವಣ್ಣ ಸದಾ ನಿಮ್ಮ ಕೂಡಿರಲಿ. ಮತ್ತೆ ಮತ್ತೆ ಬಸವಣ್ಣನ ಬಗ್ಗೆ ಜನರಲ್ಲಿ ತಿಳುವಳಿಕೆ ಮಾಡುವಂಥ ಕೆಲಸವನ್ನು ಮಾಡೋದಕ್ಕೆ ನಿಮಗೆ ನಾನು ಶುಭವನ್ನು ಕೋರ್ತೀನಿ.